ದೇವ್ರ, ದಿನ ನಿನಗೆ ಯಾರು ಕಡೆ ಬೆಳಗ್ತಾರ ಬೆಳಗ್ತಾರ ಗೊತ್ತಿಲ್ಲ ಮನ್ಯಾಗ. ಈ ಮುಂಜಾನೆನೂ ಬೆಳಗೋದು ನಾನ, ಸಂಜೆಗೂ ಬೆಳಗೋದು ನಾನ. ಶುಕ್ರವಾರ ಮಂಗಳವಾರ ಒಂದು ತುಪ್ಪ ದೀಪ ಹಚ್ತೀನಿ, ಹಾಂ, ಕರ್ಪೂರ ಹಚ್ತೀನಿ. ದೇವ್ರ, ನನ್ನ ಆಸೆನ ಈಡೇರ್ಸಪ್ಪ. ದಿನ ಇಷ್ಟೆಲ್ಲ ಕೇಳ್ಕೊಂತೀನಿ, ಇನ್ನೂ ಯಾಕೆ ನನ್ನ ಆಸೆ ನೆರವೇರಿಸಲ್ಲ ಯಪ್ಪ ನೀನು? ಅಲ್ಲ ಯಪ್ಪ ದೇವ್ರ, ನಾನು ದಿನ ನಿನಗೆ 10 ಹೂವಿನಕಿನ ಜಾಸ್ತಿನೇ ಏರಿಸ್ತೀನಿ, ಆದರೂ ಈ ಕೋಪವೇ ಏತಕ್ಕೆ ನನ್ನ ಮೇಲೆ ನಿನಗೆ? ಓ ದೇವ್ರೇ! ಅಯ್ಯೋ ಅಯ್ಯೋ, ನನ್ನ ಸಸಿ ನೋಡಯ್ಯವ, ದೇವ್ರಂತೆ ಎಂತ ಚಂದ ಬೇಡ್ಕೊಳಕತ್ತ ನೋಡು. ಹಾಂ, ನಾನು ಪಾಪ ಏ ಯವ್ವ ಇದೇನು ಬೇಡ್ಕೊಂತತಿ ಅಂತಿದ್ ನೋಡು. ಎಷ್ಟರ ಕಾಳಜಿ ಯವ್ವ ನನ್ನ ಸೊಸಿಗೆ. ನನ್ನ ಗಂಡನ ಮನೆ ಚಂದಾಗಿರ್ಲಿ, ಅತ್ತಿ ಮಾವ ಚಂದಾಗಿರ್ಲಿ, ಮನ್ಯಾಗಿರುವಾರು ಚಂದಾಗಿರ್ಲಿ ಅಂತಂದು ಬೇಡ್ಕೊಳಕತ್ತ ಕಾಣಿಸ್ತತಿ. ನಾನು ಇಲ್ಲೇ ನಿಂತು ಕೇಳಿಸ್ಕೊಂತೀನಿ ತಡಿ, ಏನು ಬೇಡ್ಕೊಂತ ಆಕಿ ದೇವ್ರಂತಕ ಅಂತ ಹೇಳಿ. ಅಲ್ಪ ದೇವ್ರ, ನಾ ಇಷ್ಟು ದಿನ ಕೇಳ್ಕೊಂತಿದ್ದೆ, ನನ್ನ ಆಸೆ ನೆರವೇರಿಸು ನೆರವೇರಿಸು ಅಂತಂದು. ಇಷ್ಟು ದಿನ ನನ್ನ ಹರಿಗೆ ಏನಂತಂದು ನನ್ನ ಮನಸ್ಸಿನಾಗ ಇಟ್ಕೊಂಡಿದ್ದೆ. ಇವತ್ತ ಹೇಳ್ಬಿಡ್ತೇನೆ ನೋಡು. ನೋಡ್ಪ ದೇವ್ರ, ನಮ್ಮ ಅತ್ತಿ ನನಗೆ ಏನು ಕೆಲಸ ಹಚ್ಚಬಾರ್ದು, ಏನು ಹಂಗೆ ನೀನು ನೋಡ್ಕೋಬೇಕು. ಏನಾರ ಒಂದ ಒಳೆ ಕೆಲಸ ಏನಾರ ಹಚ್ಚಿದ್ಲು ಅಂತಂದ್ರೆ ಚಲನಚಿತ್ರದಾಗ ಮಾದೇಶ ಹಂಗಂಗಂಗಂಗಂಗಂಗಂಗಂಗ ಅಂತಾನಲ್ಲ, ಹಂಗ ಹಂಗಾರ ಮಾಡು ಬಂದು, ಇಲ್ಲ ಸುಮ್ಕ ನಾ ಹೇಳ್ದಂಗೆ ಕೇಳುವಂಗ ಮಾಡಪ್ಪ ದೇವ್ರ. ಹೂವಾ, ಈಕಿನ ಪಲಾನ ಭಾರಿ ಪಲಾನ ಮಾಡಿ ಅಬಡಿ ಈಕಿ ದೇವ್ರಂತಕ. ಏ ಬಗ್ಗು, ಏನ್ಪಾ ದೇವ್ರ ನಿನ್ನಂತಕ್ ಬೇಡ್ಕೊಳಕತ್ತೇನಿ. ನನ್ನ ಅತ್ತಿ ಧ್ವನಿ ಅಂದ್ರೆ ಭಾಳ ಇಷ್ಟನಪ್ಪ, ನಮ್ಮ ಅತ್ತಿ ಧ್ವನಿ ಎಲ್ಲ ಮಾತಾಡಕತ್ತಿಲ್ಲ ದೇವ್ರ. ಓ ಬಗ್ಗು, ದೇವ್ರಲ್ಲ ಯವ್ವ, ನಿಮ್ಮ ಮನಿ ದೇವ್ರಲ್ಲ ನಾನು, ನಿಮ್ಮ ಅತ್ತಿ. ಯವ್ವಾ ದೇವ್ರ, ಏನಪ್ಪ ಶಿಕ್ಷೆ ಕೊಟ್ಟು ಇಂತಾದ ಕೊಡೋನು ಎಲ್ಲರ. ನಾ ಏನಾರ ಅಪ್ಲಿಕೇಶನ್ ಹಾಕೋದ್ರಾಗ ತಪ್ಪಿತ್ತು ಅಂತಂದ್ರೆ, ಏ ಗಂಗಾ, ನೀ ಮಾಡೋದು ತಪ್ಪು, ಇದು ಈ ರೀತಿ ನೀನು ಬೇಡಿಕೊಳ್ಳುವುದು ಅಪರಾಧವೆಂದು ನೀ ಹೇಳಿದ್ದರೆ ನಾನು ಒಪ್ಪಿಕೊಂಡು ಮಂಡಿ ಊರಿ ಕುಂತಿರ್ತಿದ್ದೆ. ಇದೇನಪ್ಪ ದೇವ್ರ? ದೇವ್ರ, ಯಾವಾಗ ಬಂದ್ರಿ ನೀವು? ಏನಾರ ಬೇಕಂದ್ರೆ ಒಂದ ಅಲ್ಲೇ ಕುತ್ಕೊಂಡು ಒಂದು ಆವಾಜ್ ಹಾಕ್ಬಿಟ್ಟಿದ್ರ ನೀವು ಇದ್ದಲ್ಲಿ ಚಾ ನೀರು ಎಲ್ಲ ತಂದು ಕೊಡ್ತಿದ್ನಿ ರೀ ಅತ್ತಿಯರ. ನಿನಗ ದೇವ್ರಂತಕ ಬೇಡ್ಕೊಳ್ಳೋದು ಮತ್ತು ಇದು ಹಾಕಿತ್ತನವ ನಿನಗ. ಹ್ಞೂ, ನೀ ಹೇಳ್ದಂಗ ನಾ ಕೇಳಿಕಂದ್ರ ಚಲನಚಿತ್ರ ಮಾದೇಸ್ತ ನಂಗೆ ಹಂಗ ನಾವು ಬೇಕೇ ಯಾಕಯ್ಯವ್ವ, ನಾನು ಹೊಳ ಹಂಗ ಹಂಗ ಮಾಡಾಕತ್ತೀನಿ ಅಂದ್ರೆ ನಂದು ದನಿ ವಯಸ್ಸಾಗೈತಿ, ತ್ರಾಸ ಆಕತಿ, ನೀನು ನನ್ನ ಜೊತೆ ಬಂದ್ಬಿಡಿಬ್ರು, ನೀವಂತ ಸಂಗ ಹಂಗ ಮಾಡ, ನಾನಂತ ಸಂಗ ಹಂಗ ಹಂಗ ಮಾಡ್ತೀನಿ, ಜೋಡ್ಗಂದು ಈಡಂತಂದು ಬೇಷ್ ಆಕತ್ತಲ್ಲ. <laughs> ಏ ಇಲ್ರಿ ಅತ್ತೇರ, ನಿಮಗೆ ಹಂಗೆ ಕೇಸಿರ್ಬೇಕ್ರಿ ಇದು. ಎಲ್ಲರಿಗೂ ಚಂದ ಗಿಡ, ಅದ್ರಾಗೂ ನಮ್ಮ ಮತ್ತೆನ್ನ ಚಂದ ಗಿಡ ಅಂತಂದು ಬೇಡ್ಕೊಳತ್ತಿದ್ನಿ ರೀ. ನಿಮಗೂ ಮತ್ತೆ ವಯಸ್ಸಾತ, ಮತ್ತು ಕಿವಿ ಮತ್ತೆ ಕೇಳ್ಬೇಕಲ್ರಿ ನಿಮಗೆ ಮಂದಾಗ್ಯಾವ ಅನಿಸ್ತತಿ. ಕಿವಿ ಇಟ್ಟಾನ ದೇವ್ರ? ಹಾಂ, ಏನು ಕಿವ್ಯಾನ ಥಮಟಿ ಕಿತ್ತು ಒಗಿವಂಗ ಏನು ಸೋರಾಕತ್ತಿಲ್ಲ ನನ್ನ ಕಿವಿ ಏನ? ನೀ ಮಾತಾಡ್ದೆಲ್ಲ ಕೇಳಿಸ್ಕೊಳತ್ತೀನಿ. ಎದ್ದ ಮಾತಾಡ್ಬಿಡ ಹೋಗಿ, ಏನು ಕೆಲಸ ಇದ್ರ ಮಾಡಿ ಹೋಗಲ್ಲಿ ಒಳಗೆ. ಇಷ್ಟ ಅಡಾಲ ಬಾಯ್ ತಗೊಂಡು ನಿಂತಲ್ಲ ನೋಣ ಹೊಕ್ ನನ್ನ ಬರುವಂಗ ಬಾಯ್ ಮತ್ತೆ ದನಕ್ಕೆ ನೀರು ಕುಡಿಸಿ ಸಗಣಿ ಹಾಕೈತ ನೋಡಿ, ತಿಪ್ಪಿಗೆ ಹಾಕಿ ಚಲ್ವ ಹೋಗದ್ನ. ಅವರು ಇಬ್ರು ಇಲ್ಲ, ಎಲ್ಲೇ ಪೇಟೆ ಕೆಲಸ ಐತೆ ಅಂತ ಹೋಗ್ಯಾರ ಅವರು. ಹೋಗಿ ಮಾಡಿ ಹೋಗಿ ನೀ ಕೆಲಸ ಅದನ್ನ. ಇಬ್ರು ಹರಿಗಡ್ಕ ಹೋಗ್ಯಾರ, ಮಾಡಿ ಹೋಗಂತಂದ್ರೆ ಚಂದ ಆಯ್ತಾಣ ಮತ್ತೆ. ಅವಳ್ದೈತೆ, ಅವಳ್ದು ಮೂರನೇದಕ್ಕಿದೈತಿ ಇವತ್ತು. ಸಗಣಿ ತುಂಬಿ ಚಲಾಕನ್ ಹಟ್ರನ ಹರಿಗಾಡಕ ಹರಿಗಾಡಕ. ಒಂದು ಮಾತು ಗಂಗಾ ನೀನು ಬಾ ಅಕ್ಕ ನೀನು ಬಾ ಅಂತಂದು ಹೇಳಿದ್ರೆ ನಾನು ಹೋಗಿದ್ದಿಲ್ಲನ. ಮನ್ಯಾಗ ಬೇಕಾಗಿತ್ತು ನೀರು ಸಿಗಿಸ್ಕೊಂಡು ಸಾಯ್ದು. ಹ್ಞೂ, ಏನಾರ ಯಾಕಾಗ್ಲಿ ಇವತ್ತು ಬರ್ಲಿ ನನ್ನ ಗಂಟ ಒಂದ್ರಾಗ ಎರಡು ಮಾಡೇ ಬಿಡ್ತೀನಿ ನಾನು, ಬಿಡುದೇ ಇಲ್ಲ.
ಇದು ಯಾರು ಬರೆದ ಕತೆಯೋ, ನಮ್ಮಪ್ಪ ಬರೆದ ಕತೆಯೋ. ಒಲ್ಲೆಯಪ್ಪ ನಾನು ಮೂರು ಮಂದಿ ಅಂತಂಬ್ರಿದ್ದಲ್ ಒಲ್ಲೆಯಪ್ಪ ಅಂದ್ರೆ ಹೋಗ ಹೋಗಯ್ಯವ್ವ ಹೋಗು, ಭಾಳ ಚಲೋ ಮಂತನ ಐತಿ ಮದುವೆ ಆಗ ಅಂತ ನಮ್ಮಪ್ಪ. ಬಾವಿಗಲ್ಲ ಸಮುದ್ರಕ್ಕ ತಗಸಿನ. ಹಂಗಿ ಏನ್ ಮಾಡಕತ್ತಿ? ನಮ್ಮತ್ತಿ ಬನ್ನಿರಿ ಬನ್ನಿರಿ ಅತ್ತಿಯಾರ. ಅವ್ವ ನಮ್ಮತ್ತಿ ಹುಚ್ಚಿ ಹೊಯ್ಯಾಕ ಬಿಡುದಿಲ್ಲ ನೋಡು. ಯವ್ವ ನಿಂತ್ರ ಅಲ್ಯಾಕೆ ನಿಂತಿ, ಇಲ್ಯಾಕೆ ನಿಂತಿ, ಅಲ್ಯಾಕೆ ನಿಂತಿ, ಇಲ್ಯಾಕೆ ನಿಂತಿ. ಹಾಂ, ನಮ್ಮತ್ತಿ ಸಿಟ್ಟು ಹೇಳ್ದತನ ಇಲ್ಲ, ಸೊಂಡಿಗೆ ಇಷ್ಟೊಬ್ಬರ ಮಾಡ್ಕೊಂಡು ಕೂತಿದ್ಲು. ಹಾಂ ಹಾಂ ಹೇಳ್ದೈತಿ. ಒಂದು ಕಪ್ ಚಹಾ ಮಾಡಿಕೊಟ್ನೆ ಅಂದ್ರೆ ನಮ್ಮ ಅತ್ತಿ ಸಿಟ್ಟೆಲ್ಲ ಕರಿ ಹೋಗತಿ. ಹಾಂ ಹಾಂ ಕೆವನ್ ತಡಿ. ಪ್ಯಾಟಿಗೆ ಹೋಗಿದ್ದು ಹೋಗಿದ್ದು ಹತ್ತಕ್ಕೆ ತಿರ್ಗಾಕ ಹೋಗ್ಯಾವ ನೋಡು. ಮನೆಗೆ ಬರ್ಲಾಸಲ್ಲನ ಏಟ ಮಾತ ಏಟ್ ಕತೆ ನೋಡು. ನೆಗಡಿಯಾಗಿತ್ತಂತ ಇಲ್ಲೇ ತೋರಿಸುವ ಅಂತಂದ್ರೆ, ಏ ಇಲ್ರಿ ಅತ್ತಿಯಾರ, ನಾವು ಅಲ್ಲೇ ತೋರಿಸೈತ್ರಿ ಕಾಯಮ್ಮ, ಅಲ್ಲೇ ಹೊಕ್ಕಿನಂತ ಹೋಗ್ಯಾವು. ಅಂತ ಅಂದ್ ಮನಿ ಬರೋದು ಯೋಚನೆ. ಅತ್ತೆ ಸುಡು ಸುಡು ಚಾ ಮಾಡಿ ನೋಡ್ರಿ ತೋರಿ. ಅಂದಾಗ ಮಾಡಿ ಇಲ್ವಾ? ಕತ್ತಿ ಉಚ್ಚಿಗತೆ ಮಾಡಿಲ್ಲ ಇಲ್ಲ? ಏ ಇಲ್ರಿ ಅತ್ತಿಯಾರ, ಈಗ ಉಂಟನ್ರಿ ನಿಮಗ ಕತ್ತಿ ಉಚ್ಚಿ ಕೊಡೋದ? ಕತ್ತಿ ಉಚ್ಚಿ ಕೊಡ್ಸಕ್ಕೆ ಬಿಡ ನೀ ನನಗೆ. ಏ ಹಂಗಲ್ರಿ ಅತ್ಯಾರ, ನೀವ ಅಂದ್ರಲ್ಲ ಕತ್ತಿ ಉಚ್ಚಿಗತೆ ಐತನ ಅಂತಂದ, ಅದಕ್ಕೆ ಕತ್ತಿ ಉಚ್ಚಿ ಇಲ್ರಿ, ಚಲೋದ ಮಂದಾಗ ಮಾಡಾಕತ್ತೇನೆ ಅಂತ ಹೇಳಾಕ್ ಬಂದೆ. ಅಷ್ಟೊತ್ತಿಗೆ ನಿಮಗೆ ಹಂಗೆ ಕೇಸಿರ್ಬೇಕ್ರಿ ಅದು. ಅಲಾ ಬಗ್ಗು, ಹಾಂ ನನಗೆ ಚಳಿಯನ್ನು ತಿನ್ನಿಸ್ತೀನಿ ನೀನು. ಸಂಪನ್ನ ಯಾರು ಅತ್ತಿಗಿತ್ತು ಸಿಕ್ಕಿ ಬಿಟ್ಟಿದ್ರೆ ಏನು ಹೇಳ ನಾನು ನಿನಗೆ. ರೀ ಸಂಪನ್ನ, ಸಂಪನ್ನಕ್ಕಿಂತ ಸಂಪನ್ನದಿರಿ ನಿಮ್ಮಂತ ಅತ್ತಿ ಹುಡುಕೊಂತ ಯಾವ ಜನ್ಮದಾಗ ಸಿಕ್ಕಿದ್ದಿಲ್ಲ ನಮ್ಗೆ. ಭಾರಿ ಒಳ್ಳೆ ಅತ್ತೆ, ಅತ್ತೆ ಅತ್ತೆ ನನ್ನತ್ತೆ, ಅತ್ತೆ ಅತ್ತೆ ನನ್ನತ್ತೆ. ತಾತ ಚಾರಿ ಹಂಗಾರ ಆತ ನೋಡೋದು ಕುಡಿಲ್ಲಮ್ಮ. ಅಡ್ಡಿಲ್ಲ, ಚಲೋ ಮಾಡಿ. ಹೇಳಿನಿಲ್ರಿ ಅತ್ತೆರ, ನಮ್ಮಂದಾಗ ಚಲೋ ಮಾಡ್ಯಾನಂತೆ, ಸುಳ್ಳು ಬೈತಿರಪ್ಪ ನೀವು. ಕೊತ್ತಂಬರಿ ಕೊತ್ತಂಬರಿ ಶೂಟ್ ಐತಿ ತಂಬ ಹೋಗಿ ಸೊಸಿ ಅಂತದ್ನ. ಅತ್ತೆಯಾರ ಆಮೇಲೆ ಸೋಸ್ತೀನಿ ರೀ ಅತ್ತೆಯಾರ, ಬ್ಯಾಸ್ರಾಗೈತಿ. ಆತ್ ತಗೋ, ಅದನ್ನ ಮಾತ್ರ ಹೇಳ್ಬೇಡ, ಹೋಗು. ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ನಮ್ಮ ಕತೆಗಳು ಹೆಂಗೆ ಬರತ್ತವ್ರಿ? ಬದುಕಿನ ಬಂಡಿ ಎಪಿಸೋಡ್ ಹೆಂಗೆ ಬರಾಕತ್ತಾವ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಗೆ ಇಷ್ಟ ಇಷ್ಟ ಆಯ್ತಂದ್ರೆ ಲೈಕ್ಸ್ ಕೊಡ್ರಿ, ನಮಗೂ ಗೊತ್ತಾಕತ್ರಿ ಇಷ್ಟ ಆಗೈತಿ ಇದು ಕತೆ ಅಂತ ಹೇಳಿ. ಕಮೆಂಟ್ ಮೂಲಕ ತಿಳಿಸ್ರಿ ಹೆಂಗೆ ಬರಾಕತ್ತಾವ ಬದುಕಿನ ಬಂಡಿ ಕತೆಗಳು ಅಂತ ಹೇಳಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.